Chanakya News ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬಾಣಾಪುರ್ ಟು ಗದ್ದನಕೇರಿ ರಾಷ್ಟ್ರೀಯ ಹೆದ್ದಾರಿ ಇವತ್ತಿನ ದಿವಸ ತಾವೆಲ್ಲ ನೋಡ್ತಿರುವ ಹಾಗೆ ಸಾಕಷ್ಟು ದಿನಗಳಿಂದ ಪ್ರಾರಂಭವಾದಂಥ ಕಾಮಗಾರಿ. ಈ ಕಾಮಗಾರಿಯನ್ನ ಸಾಕಷ್ಟು ಸುಮಾರು 7ರಿಂದ 8 ತಿಂಗಳ ಹಿಂದೆ ಇದೇ ಚಾಣಕ್ಯ ನ್ಯೂಸ್ ವಾಹಿನಿ ಪ್ರಸಾರ ಮಾಡಿತ್ತು. ಜೊತೆಗೆ ಇಲ್ಲಿರ್ತಕ್ಕಂಥ ಸಾಕಷ್ಟು ರೈತರೊಂದಿಗೆ ಕೃಷಿ ಸಹಾಯಕ ಅಧಿಕಾರಿಗಳು ಬಹಳಷ್ಟು ಜನ ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಯೋಜನೆ ವಿರುದ್ಧ ಅವೈಜ್ಞಾನಿಕ ಕಾಮಗಾರಿಯ ಇಲ್ಲಿ ನಡೀತಾ ಇದೆ, ಇದನ್ನು ತಡೆಗಟ್ಟಬೇಕನ್ನುವಂಥ ಸಾಕಷ್ಟು ಹೋರಾಟ ಹಿನ್ನಡೆ ಸುಮಾರು 7-8 ತಿಂಗಳಿಂದ ಹೋರಾಟ ನಡೀತಾ ಬಂದಿದೆ. ಆದರೆ ನಿಜವಾಗ್ಲೂ ವೀಕ್ಷಕರೇ, ಇದನ್ನು ದಯಮಾಡಿ ನಾನು ಇದನ್ನು ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಮನೆ ಮನೆಗೆ ಮೂಡಿಸುವಂಥ ಈ ಸುದ್ದಿ ಇದೆ ಇರೋದ್ರಿಂದ ಕರ್ನಾಟಕ ರಾಜ್ಯದ ಘನವೆತ್ತ ರಾಜ್ಯಪಾಲರಿಂದ ಹಿಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಇದೊಂದು ಸುದ್ದಿ ಇರೋದ್ರಿಂದ ಎಲ್ಲ ಸಾರ್ವಜನಿಕರು, ಎಲ್ಲ ನನ್ನ ರೈತ ಮಿತ್ರರು ಇದನ್ನು ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸನ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಬೇಕು. ಶೇರ್ ಮಾಡೋದ್ರಿಂದ ರೈತರಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥ ವಿಷಯಕ್ಕೆ ಈ ಒಂದು ನಾವೇ ಸುದ್ದಿಯನ್ನು ಸಂಪೂರ್ಣ ಕೊನೆ ತನಕ ನೀವು ನೋಡಬೇಕನ್ನೋದು ನಮ್ಮ ಕಳಕಳಿ. ವಿಷಯನ ಈಗ ಪ್ರಸ್ತಾವನೆ ಮಾಡೋದು ಇಷ್ಟೇ. ಬಾಗಲಕೋಟೆ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಏನು ಬಾದಾಮಿ ತಾಲೂಕಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಇವತ್ತಿನ ದಿವಸ ಹೋಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ತಾ ಇದೆ, ಏನು ಅವೈಜ್ಞಾನಿಕ ಅಂತ ನೀವು ಕೇಳ್ಬೋದು. ನಾನು ನಿಂತಿರುವ ಸ್ಥಳ ಮಲಪ್ರಭಾ ದಂಡೆಯಲ್ಲಿ ಎಡದಂಡೆ ಮತ್ತು ಬಲದಂಡೆಯ ವಿಷಯದೊಳಗ ಇದು ಏನಾಗ್ತಾ ಇದೆ, ಇಲ್ಲಿ ಒಂದು ಬ್ರಿಡ್ಜ್ ನೋಡ್ತಾ ಇದ್ದಾರೆ ಹಿನ್ನಡೆ. ಈ ಬ್ರಿಡ್ಜ್ ಇಂದ ನದಿಯ ಪಾತ್ರ ಇವತ್ತಿನ ದಿವಸ ಎಷ್ಟಿದೆಯೋ, ನದಿ ಹರಿವು ಯಾವ ರೀತಿ ಇದೆಯೋ ಅಷ್ಟೇ ರೀತಿಯಿಂದ ಇಲ್ಲಿ ಅಂಡರ್ಗ್ರೌಂಡ್ ಹೋಗ್ಲಿಕ್ಕೆ ಕಾಲಮ್ಗಳನ್ನ ಹಾಕಿ ನೀರು ಹರಿವು ಮಾಡ್ತಾ ಇದ್ದಾರೆ. ಇದರ ಅಪಾಯ ಏನಂದ್ರೆ ಮುಂದಿನ ದಿನಮಾನದಲ್ಲಿ ಇವತ್ತಿನ ದಿವಸ ಅವರು ಕಂಪ್ಲೀಟ್ ಆಗಿ ಇದನ್ನ ಇನ್ನಷ್ಟು ವೈಡ್ ಮಾಡಿ ಈ ಕಡೆ ಒಂದು ಎಡದಂಡೆ ಕಡೆ 200 ಮೀಟರ್ ಮತ್ತು ಬಲದಂಡೆ ಕಡೆ 200 ಮೀಟರ್ ಇನ್ನಷ್ಟು ಫ್ಲೈಓವರ್ ಮಾಡಿದ್ರೆ, ಅಂಡರ್ಗ್ರೌಂಡ್ ಕಾಲಮ್ ಎಬಿಶ್ ಮಾಡಿದ್ರೆ ಯಾವುದೇ ರೀತಿಯಿಂದ ಇಲ್ಲ ರೈತರಿಗೆ ತೊಂದರೆ ಆಗ್ತಾ ಇರಲಿಲ್ಲ. ಇದರ ತೊಂದರೆ ಅಂದ್ರೆ ಏನಾಗುತ್ತೆ ಅಂದ್ರೆ ಹಾಗನೂರು ಕರ್ಲ್ಕೊಪ್ಪ ಅಂತ ಹಿಡ್ಕೊಂಡು ಇವತ್ತಿನ ದಿವಸ ಇಂಜಿನವಾರಿವರೆಗೆ ಇವತ್ತಿನ ದಿವಸ ಪ್ರವಾಹಕ್ಕೆ ತುತ್ತಾಗುವಂತ ರೈತರು. ಆದ್ರೆ ವಿಶೇಷವಾಗಿ ಹಾಗನೂರು, ಕರ್ಲ್ಕೊಪ್ಪ, ತಳಕೋಡ, ಆಲೂರು, ಬೀರ್ನೂರು, ಗೋವನ್ಕೊಪ್ಪ, ಕಿತ್ಲಿ, ಸುಳ್ಳ, ಹೆಬ್ಬಳ್ಳಿ, ಮುಮ್ರೆಟ್ಕೊಪ್ಪ, ಜಕ್ನೂರು, ಬೂದಿಹಾಳ, ಕ್ಯಾಡ, ಕಾತರ್ಕಿ, ಚೊಳಚಗುಡ್ಡ, ಹೀಗೆ ಅಲ್ಲಿಂದ ಹಿಡ್ಕೊಂಡು ಅಪ್ಡೇಟ್ ನಾವು ಇಲ್ಲೇನು ನಾಗರಾಳಿ SP ವರೆಗೇನೋ ಇರ್ತಕ್ಕಂಥ ಸಕ್ರಿಯವಾಗಿ 25 ಹಳ್ಳಿಗಳಿಗೆ ಅಪಾಯದ ಘಟ್ಟವನ್ನು ತಲುಪುವಂಥದ್ದು ಯೋಜನೆ ಆಗಿದೆ. ಹೇಗೆಂದ್ರೆ ಇದು ಏನಾದರೂ 2007 ಮತ್ತು 9 2019ರಲ್ಲಿ ಬಂದಂಥ ಏನು ಪ್ರಭಾವ ಇದೆಯಲ್ಲ, ಕೇವಲ ಪ್ರಭಾವ ಅಂತಂದ್ರೆ ನವಿಲೆ ತೀರ್ಥ ಡ್ಯಾಮ್ನಲ್ಲಿ ಬರ್ತಕ್ಕಂಥ ನೀರಿನ ಪ್ರಭಾವ ಕೇವಲ ಅದೇ ಅಲ್ಲ, ಏನು ಸುಮಾರು 80ರಿಂದ 100 ಕಿಲೋಮೀಟರ್ದಿಂದ ವೇಗವಾಗಿ ಬರುವಂತ ಬೆಣ್ಣೆ ಹಳ್ಳ ಆಗಿರ್ಬೋದು, ಸರಸ್ವತಿ ಹಳ್ಳ ಆಗಿರಬಹುದು, ಸಾಸಿವೆ ಹಳ್ಳ ಆಗಿರ್ಬೋದು, ಹೀಗೆ ತುಪ್ರಿ ಹಳ್ಳ, ಪುತ್ರಿ ಹಳ್ಳ, ಹೀಗೆ ಸಾಕಷ್ಟು ಇಲ್ಲಿ ಸುಮಾರು 4 ರಿಂದ 5 ಹಳ್ಳಗಳು ಮಲಪ್ರಭಾ ನದಿಗೆ ಸಂಗಮವಾಗಿ ಇಲ್ಲಿ ಭಯಂಕರವಾದಂಥ ನೀರು ತನ್ನ ಪ್ರಭಾವವನ್ನು ತೋರಿಸಿ ರೈತರಿಗೆ ಈಗಾಗಲೇ ಸಾಕಷ್ಟು ನಷ್ಟಕ್ಕೆ ಅನುಭವಿಸಿ ಈಗಾಗಲೇ ಗ್ರಾಮಗಳು ಸ್ಥಳಾಂತರ ಆಗಿವೆ. ಸಾಕಷ್ಟು ಗ್ರಾಮಗಳು ನೆರಸ ಭಾಗಶಃ ಮತ್ತು ಸಂಪೂರ್ಣವಾಗಿ ಸ್ಥಳಾಂತರ ಆಗಿ ಈ ಒಂದು ದಿವಸ ಬದುಕನ್ನು ಕಟ್ಟುವಂಥ ಸ್ಥಿತಿಯೊಳಗೆ ಮತ್ತೊಂದು ವಿಕೃತವಾದಂಥ ಯೋಜನೆ ಇಲ್ಲಿ ಪ್ರಾರಂಭ ಆಗಿದೆ. ದಯಮಾಡಿ ಇದನ್ನ ಕೇಂದ್ರ ಸರ್ಕಾರ ಇದನ್ನ ತತ್ಕ್ಷಣವಾಗಿ ಗಮನಿಸಿ ಇದನ್ನ ಏನಾದರೂ ಈ ಯೋಜನೆಯನ್ನು ಅಗಲೀಕರಣ ಮಾಡಬೇಕು. ಅಗಲೀಕರಣ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಈಗಾಗಲೇ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳ ಪ್ರಭಾವಕ್ಕೆ ಮತ್ತೊಂದು ತುತ್ತಾಗುವಂತಹದ್ದು ಒಂದು ಭಯಾನಕ ಮುಂದಿನ ಸೂಚನೆಯಲ್ಲಿ ಕಾಣ್ತಾ ಇದೆ. ಇದರ ಜೊತೆಗೆ ಇನ್ನೊಂದು ಬಹಳಷ್ಟು ಅವೈಜ್ಞಾನಿಕ ಅಂತ ಹೇಳೋದಾದ್ರೆ, ಈಗೇನ ಈ ಒಂದು ಪ್ರಾಜೆಕ್ಟ್ನಲ್ಲಿ ಮಾಡ್ತಕ್ಕಂಥ ಬಾಣಾಪುರ ರಸ್ತೆ ಟು ಗದ್ದನಕೇರಿ ಮಾಡುವಂಥ ರೈತರನ್ನ ಇಲ್ಲಿ ಎಡಕ ಬಲಕ ನೋಡ್ಬೋದು. ಇಲ್ಲಿ ಸುಮಾರು ತಡೆಗೋಡೆಯಾಗಿ ಸುಮಾರು 10 ಫೀಟ್ರಿಂದ ಹಿಡ್ಕೊಂಡು 25 ಫೂಟಿನವರೆಗೆ ತಡೆಗೋಡಾಗಿದೆ. ಎಡಕ್ಕೆ ಮತ್ತು ಬಲಕಡೆ ಇರ್ತಕ್ಕಂಥ ರೈತರು ಇವತ್ತಿನ ದಿವಸ ತಮ್ಮ ಬೆಳೆದ ಬೆಳೆಯನ್ನ ಯಾವ ರೀತಿ ಸಾಗಾಣಿಕೆ ಮಾಡ್ಬೇಕಂತಂದು ರೈತರ ಆಗ್ರಹ ಮಾಡ್ತಾ ಇದ್ದಾರೆ. ಯಾವ ರೀತಿ ಇದನ್ನ ಸಾಗಾಣಿಕೆ ಮಾಡಬೇಕು? ಅವ್ರಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ, ಸರ್ವಿಸ್ ರಸ್ತೆ ಅಂತ ಇವತ್ತಿನ ದಿವಸ ಅವರು ಅವಾರ್ಡ್ ಮಾಡಬೇಕಾಗಿತ್ತು. ಲ್ಯಾಂಡ್ ಅಕ್ವಿಷನ್ ಮಾಡುವಾಗ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವಂಥ ಸಂದರ್ಭದಲ್ಲೂ ಸಹ ಸರ್ವಿಸ್ ರಸ್ತೆಗಳನ್ನ ಸ್ವಾಧೀನ ಮಾಡಿಕೊಂಡು ರೈತರು ತಮ್ಮ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸರಾಗವಾಗಿ ಸುಮಾರು 500 ಮೀಟರ್ಗೆ ಒಂದು ಟ್ರಾನ್ಸ್ಫರ್ಸಿ ರೋಡ್ಗಳನ್ನು ಮಾಡಿ ತಮ್ಮ ಜಮೀನುಗಳಿಂದ ಬದುಕನ್ನು ಕಟ್ಕೊಳ್ಳೋಕೆ ರಸ್ತೆಗಳನ್ನು ಮಾಡಿಕೊಡ್ಬೇಕಾಗಿತ್ತು. ಅದನ್ನು ಅವೈಜ್ಞಾನಿಕ. ಇವತ್ತು ರೈತರು ತಾವು ಬೆಳೆದ ಬೆಳೆಯನ್ನು ಎಲ್ಲಿಂದ ಸಾಗಿಸೋಣ ಅನ್ನುವಂಥದ್ದು ಚಿಂತಾಜನಕ ಒಂದು ಕಡೆ ಆದರೆ, ಜೊತೆಗೆ ಇನ್ನೊಂದು ಕಡೆ ಗ್ರಾಮಸ್ಥರು ಬದುಕನ್ನು ಕಂಡುಕೋಬೇಕಂತಂದ್ರೆ ಅಲ್ಲಿ ಆಗ್ತಕ್ಕಂಥ ಏನು ಗ್ರಾಮಗಳದಲ್ಲ, ಆ ಗ್ರಾಮಗಳನ್ನು ಲ್ಯಾಂಡ್ ಅಕ್ವಿಷನ್ ಮಾಡಿ ಅಲ್ಲಿಯೂ ಸರ್ವಿಸ್ ರಸ್ತೆ ಕೊಟ್ಟು ತಾವು ಬದುಕನ್ನು ಕಟ್ಟಿಕೊಳ್ಳೋಕೆ ಸಾರಿಗೆ ವ್ಯವಸ್ಥೆನ ಅಲ್ಲಿಯೂ ಮಾಡಿಲ್ಲ. ಇದಕ್ಕೆ ಹೊಣೆಗಾರ ಯಾರು? ನಮಗೆಲ್ರಿಗೂ ಮೋಸ ಮಾಡಿಬಿಟ್ರು. ಜಮೀನುಗಳನ್ನು ತೆಗೆದುಕೊಳ್ಳುವಾಗ ನಮ್ಗೆ ಈ ವಿಚಾರಗಳನ್ನು ಹೇಳಿಲ್ಲ. ನಮಗೆ ಈ ವಿಚಾರಗಳ ಏನಾದರೂ ನಮಗೆ ಮೊದಲೇ ಏನಾದರೂ ಕೊಟ್ಟಿದ್ರೆ ಈ ರಾಷ್ಟ್ರೀಯ ಹೆದ್ದಾರಿಗೆ ನಾವು ಜಮೀನುಗಳನ್ನು ಕೊಡ್ತಿರ್ಲಿಲ್ಲ ಅನ್ನುವಂಥದ್ದು ರೈತರು ಬಹಳಷ್ಟು ಆಕ್ಷೇಪಣೆ ಮಾಡ್ತಾ ಇದ್ರು. ಇದರ ವಿಷಯದ ಸಕ್ರಿಯವಾಗಿ ಮುಂದಿನ ದಿನಮಾನದಲ್ಲಿ ಈ ಒಂದಕ್ಕೆ ಸರಿಯಾದ ರೀತಿಯ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅನ್ನುವಂಥ ರೈತರು ಒಂದು ಕಡೆ ಹೋರಾಟದ ಕೆಚ್ಚೆದೆನೆ ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಸಂಸದರಲ್ಲಿ ವಿಷಯ ಮಾಡ್ತೀನಿ. ಸಂಸದರು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸನ್ಮಾನ್ಯ PC Gaddigowda ಸಾಹೇಬ್ರೆ, ಸನ್ಮಾನ್ಯ ಗದ್ದಿಗೌಡ್ರೆ, ನೀವು ಮಲಪ್ರಭಾ ನದಿಯಲ್ಲಿ ಇವತ್ತು ದಿವಸ ಬೆಣ್ಣೆಹಳ್ಳ ಸಂಗಮ ಆಗ್ತಕ್ಕಂಥ ಹೆಬ್ಬಳ್ಳಿ ಗ್ರಾಮದ ಸಂಸದರು, ಮೊದಲನೇದಾಗಿ ಈ ಯೋಜನೆ ಏನಾದರೂ ಅವೈಜ್ಞಾನಿಕವಾಗಿ ಏನಾದರೂ ಆಗುವಂತ ಕಾಮಗಾರಿಗೆ ತಾವು ಕುಮ್ಮಕ್ಕು ಕೊಟ್ರೆ ಈ ಕಾಮಗಾರಿನ ಪೂರ್ಣ ಮಾಡಿ ಅಂತ ತಾವು ಆದೇಶ ಮಾಡ್ತಾ ಇದ್ದೀರಿ. ಈ ಕಾಮಗಾರಿನ ಅವೈಜ್ಞಾನಿಕ ಏನಾದರೂ ಮಾಡಿದ್ರೆ ಮೊದಲನೇದಾಗಿ ಮೊದಲನೇ ಮಲಪ್ರಭಾ ದಂಡೆಯಲ್ಲಿ ಮೊಟ್ಟ ಮೊದಲಿಗೆ ಮುಳುಗುವಂತ ಹಳ್ಳಿ ಅಂದ್ರೆ ಅದು ನಿಮ್ಮ ಹಳ್ಳಿ. ನಿಮ್ಮ ಹಳ್ಳಿ ಬಗ್ಗೆ ನಿಮಗೆ ಕಳಕಳಿ ಇಲ್ಲ.
ನಿಮ್ಮ ಗ್ರಾಮದ ಬಗ್ಗೆ ಗಮನ, ನಿಮ್ಮ ಮಣ್ಣಿನ ಮೊದಲು ಮುಳುಗಡೆ ಆಗತ್ತೆ. ಇದರ ಬಗ್ಗೆ ಚಿಂತನೆ ಇಲ್ಲದನೆ ಅವೈಜ್ಞಾನಿಕವಾಗಿ ಆಗುವಂತ ಕಾಮಗಾರಿಯನ್ನ ತತ್ಕ್ಷಣವಾಗಿ ಇನ್ನೊಮ್ಮೆ ಮರುಪರಿಶೀಲನೆ ಮಾಡಿ ವೈಜ್ಞಾನಿಕವಾಗಿ ಸುಮಾರು ಏನು ಇವತ್ತಿನ ದಿವಸ ನೀರಿನ ಕೆಪಾಸಿಟಿ, ಒಳಹರಿವು ಮತ್ತು ಹೊರಹರಿವಿನ ಬಗ್ಗೆ ಸಕ್ರಿಯವಾಗಿ ವೈಜ್ಞಾನಿಕವಾಗಿ ಇದನ್ನು ಇನ್ನೊಂದು ಸ್ವಲ್ಪ ರಿಸೋರ್ಸ್ ಮಾಡಿ ಇದಕ್ಕೆ ಜಲತಜ್ಞರನ್ನು ಕೂಡಿಸ್ಕೊಂಡು, ಕೃಷಿ ಸಹಾಯಕರನ್ನು ಕೂಡಿಸ್ಕೊಂಡು ಜಂಟಿಯಾಗಿ ಕೇವಲ ಅಭಿಯಂತರು ಮಾಡೋದಲ್ಲ, ಇಂಜಿನಿಯರ್ಸ್ ಮಾಡೋದು ಅಷ್ಟೇ ಅಲ್ಲ, ಇಲ್ಲಿ ಸಾಕಷ್ಟು ರೈತರ ಅಭಿಪ್ರಾಯಗಳನ್ನ, ಅನುಭವಗಳನ್ನ ಎಲ್ಲವನ್ನೂ ಕ್ರೋಢೀಕರಿಸಿಕೊಂಡು ಇಲ್ಲಿ ಏನಾದರೂ ಈ ಪ್ರಾಜೆಕ್ಟ್ ಮಾಡಲಿಕ್ಕೆ ಸಾಧ್ಯ, ಮುಂದೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ.
ಅನುಭವ.
ನೀವು ಮಾಡ್ತಕ್ಕಂಥ ವಿಷಯ ನೋಡಿದ್ರೆ ಇವತ್ತಿನ ದಿವಸ ಹೋಗುವಂಥ ಪ್ರಕೃತಿಗೆ ಅಡ್ಡಗಟ್ಟಿ ರೈತರನ್ನ ನೀವು ಮುಳುಗಿಸುವಂಥ ಪ್ರಯತ್ನದಲ್ಲಿ ಮಾಡ್ತೀರಿ. ಯಾಕ್ರಿ ನೀವು ಈ ಒಂದು ಕಾಮನ್ ಸೆನ್ಸ್ ಇಲ್ದಾನೆ ಯಾಕ್ರಿ ಜೀವನ ಮಾಡ್ತೀರಿ? ತಾವು ರೈತರಿದ್ದೀರಿ, ಸಂಸದರು ರೈತರಿದ್ದೀರಿ, ಎಲ್ಲರೂ ರೈತರು ಇರೋದ್ರಿಂದ ರೈತರ ಬಗ್ಗೆ ನೀವು ಈ ಕಿಂಚತ್ತು ಕಾಳಜಿ ಮಾಡ್ದೇ ಇದನ್ನು ಅವೈಜ್ಞಾನಿಕ ಮಾಡ್ತಾರೆ. ತತ್ಕ್ಷಣವಾಗಿ ಈ ಒಂದು ರಾಷ್ಟ್ರೀಯ ಹೆದ್ದಾರದಲ್ಲಿ ಆಗ್ತಕ್ಕಂಥ ಅವೈಜ್ಞಾನಿಕ ಪ್ರಾಜೆಕ್ಟನ್ನ ರೈತರಿಗೆ ತೃಪ್ತಿ ಆಗುವಂಗ ಇದನ್ನು ಶಾಶ್ವತವಾದಂಥ ಪರಿಹಾರದ ಯೋಜನೆ ಆಗ್ಬೇಕಂತಂದು Chanakya News ನಿಮ್ಮಲ್ಲಿ ಆಗ್ರಹ ಮಾಡ್ತಿದ್ದೆ. Chanakya News ವೀಕ್ಷಕರೊಂದಿಗೆ ನಾನು ಮುತ್ತನಾರ್ಗುಪ್ಪ. ನಮಸ್ಕಾರ ಸರ್. ಬಾಣಾಪುರ್ ಟು ಗದ್ದನಕೇರಿ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿ ವಿಷಯದೊಳಗೆ ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ರೈತರಿಗೆ ಆಗುವಂಥ ನಷ್ಟ ಏನಾಗುತ್ತೆ ಈ ಒಂದು ಯೋಜನೆಯಿಂದ, ಈ ಒಂದು ಪ್ರಾಜೆಕ್ಟಿಂದ ಆಗುವಂಥ ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳುವ ನೀವು ಯಾವ ರೀತಿ ನಷ್ಟ ಆಗುತ್ತೆ ಅನ್ನೋದನ್ನು ಸಾರ್ವಜನಿಕರಿಗೆ ತಾವು ತಿಳಿಸ್ಬೇಕಾಗತ್ತೆ.
ಸರ್, ಮೊದಲನೇದಾಗಲಿ ಸರ್ಕಾರಿ ಯಾವುದೇ ಒಂದು ಕಾಮಗಾರಿ ಅಥವಾ ಯೋಜನೆಗಳನ್ನ ಕೈಗೊಳ್ಳಬೇಕಾದ್ರೆ ರೈತರಿಗೆ ಅವೇರ್ನೆಸ್ ಕೊಡಬೇಕು. ಏನಪ್ಪ ಅಂದ್ರೆ ಈ ಕಾಮಗಾರಿ ಹಿಂಗೆ ಹೋಗ್ಕತಿ, ಈ ಕಾಮಗಾರಿ ಹೋಗೋದ್ರಿಂದ ರಾಷ್ಟ್ರಕ್ಕೆ ಇಷ್ಟು ಲಾಭಾಂಶ ಆಕತಿ, ಜನರಿಗೆ ಇಷ್ಟು ಹಾನಿ ಆಕತಿ ಅನ್ನುವಂಥ ಪರಿಕಲ್ಪನೆಯನ್ನು ಅವ್ರು ಮೊದಲು ಕೊಡಬೇಕಾಗಿತ್ತು. ಆಮೇಲೆ ಈ ರಾಷ್ಟ್ರೀಯ ಹೆದ್ದಾರಿ ಮಾಡೋಕ್ಕಿಂತ ಪೂರ್ವದಲ್ಲಿ ಪ್ರತಿಯೊಂದು ಗ್ರಾಮ ಅಥವಾ ರೈತರನ್ನ ಸಭೆ ಕರಿಬೇಕಾಗಿತ್ತು. ಮೊದಲೇದ್ದವರು ಗ್ರಾಮ ಸಭೆ ಮಾಡಿಲ್ಲ ಅಥವಾ ರೈತರ ಸಭೆ ಮಾಡಿಲ್ಲ. ಮೊದಲಿದ್ದು ನಿಮ್ಮ ಹೊಲ ತೊಗೊಂತೀವಿ ಅಂತಕೊಂಡು ಹೊಕ್ಕದೆ ಅಂತಕೊಂಡು ನೋಟಿಸ್ ಕೊಡ್ಬೇಕಾಯ್ತು. ಆ ನೋಟಿಸ್ ಯಾರಿಗೆ ಕೊಟ್ಟಿದ್ದಿರಲಿಲ್ಲ. ಒಮ್ಮೆಗೆ ನಿಮ್ಮ ಹೊಲ ತೊಗೊಂಡಿವಿ ಅಂತಕೊಂಡು ಆ ನೋಟಿಸ್ ಕೊಟ್ಟಿಂದ ರೈತರಿಗೆ ನಮ್ಮದು ಇಲ್ಲಿ ನಮ್ಮ ಹೊಲ ಮಗ್ಗಲ ರಸ್ತೆ ಬರ್ತದೆ ಅನ್ನೋದು ಗೊತ್ತಾಗಿದ್ದು ಅವಾಲಿಂದ. ಆಮೇಲೆ ಅವಾಲಿಂದ ನಾವು ಒಂದು ಸ್ವಲ್ಪ ಪ್ರೊಟೆಕ್ಟ್ ಮಾಡಿದ್ದೀವಿ ಅವರಿಗೆ. ಏನಪ್ಪ ಅಂದ್ರೆ ಹಿಂಗೆ ಮಾಡಿದ್ರೆ ಅಂತ ನಮ್ಗೆ ಮುಂದೆ ಹೊಲಮಣಿ ತಳಗಿನ ಹೊಲ ಒಂದು ಹೊಲದೊಳಗೆ ಎರಡು ಭಾಗ ಅದು ಅಂದ್ರೆ ಅದನ್ನು ಹೊರಗೆ ತರಬೇಕಾದ್ರೆ ಹೆಂಗೆ ರೀ ಅಂತ ಕೇಳಿದ್ವಿ ನಾವು. ಇಲ್ಲ, ಇದು 4 ರಿಂದ 5 ಫೂಟ್ ಅಷ್ಟೇ ಹೈಟ್ ಆಗುತ್ತೆ, ನಿಮಗೇನು ತೊಂದರೆ ಆಗೋಲ್ಲ, ತೊಂದರೆ ಮಾಡಿಕೊಡೋದಿಲ್ಲ ಅಂದ್ಕೊಂಡು ನಮ್ಮ ಸಬೂಬು ಹೇಳಿದರು. ನಾವು ಆ ಪ್ರಕಾರ ಸುಮ್ಮನಾದ್ವಿ. ಮುಂದದು ಕಾಮಗಾರಿ ಹೆಂಗೆ ಹೆಂಗೆ ನಡ್ಕೊಂತ ಹೋತು ಹಂಗೆ ರಸ್ತೆ ಅಗಲೀಕರಣವೂ ಜಾಸ್ತಿ ಆಯಿತು ಮತ್ತು ಅದ್ರ ಎತ್ತರನೂ ಜಾಸ್ತಿ ಆಯಿತು. ಆವಾಗ ನಾವು ಕೆಲವೊಂದು ಜನಪ್ರತಿನಿಧಿಗಳು ಅಥವಾ ಪತ್ರಿಕಾ ಮಿತ್ರರುಗಳು ಸ್ವಲ್ಪ ನಮ್ಮ ಅಹವಾಲುಗಳನ್ನು ತಿಳಿಸಿದ್ವಿ. ಅವ್ರು ಇದ್ರ ಬಗ್ಗೆ ಸರ್ಕಾರಕ್ಕೆ ಒಂದು ಪತ್ರಿಕೆ ಮುಖಾಂತರ ತಿಳಿಸಿದರು. ಬಟ್ ಅದು ಯಾವುದೂ ಪ್ರಯೋಜನ ಆಗಲಿಲ್ಲ. ಈಗೇನು ಬಂದ ಸಮಸ್ಯೆ ಏನಪ್ಪ ಅಂತಂದ್ರೆ, ಈ ರಸ್ತೆ ಕಾಮಗಾರಿ ಆಗ್ಬೇಕಂತಂದ್ರೆ ಪ್ರತಿಯೊಬ್ಬ ರೈತ ಅಥವಾ ಗ್ರಾಮಗಳಿಗೆ ಸರ್ವಿಸ್ ರೋಡ್ ಕೊಡ್ಬೇಕಂತಕೊಂಡು ಒಂದು ಕಾನೂನೊಳಗೆ ಐತಿ. ಇದು ರೈತರಿಗೆ ಗೊತ್ತಿಲ್ಲ, ಅವ್ರಿಗೆ ಅವೇರ್ನೆಸ್ಸು ಇಲ್ಲ. ಅದಕ್ಕೆ ಯಾವ ರೈತರಿಗೂ ಈ ವಿಷಯ ಗೊತ್ತಿಲ್ಲಲ್ಲ. ಈಗ ರೈತನ ಮಾಲು ಹೊರಗೆ ತರಬೇಕಾದ್ರೆ ಸರ್ವಿಸ್ ರೋಡ್ ಇರಲಾರ್ದ ಅವ್ರು ಹೊರಗೆ ತರಕ್ಕೆ ಶಕ್ಯನೇ ಇಲ್ಲ. ಈ ಮೊದಲನೇದ್ದೇನಪ್ಪ ಅಂತಂದ್ರೆ ಇದು. ಎರಡನೇದ್ದೇನಪ್ಪ ಅಂದ್ರೆ, ಈ ಕಾಮಗಾರಿ ನಾವು ಏನು ಬೇಡಿಕೆ ಇಟ್ಟಿವಪ್ಪ ಅಂತಂದ್ರೆ, ಈ ನದಿಯಿಂದ ಹಿಡಿದು ಬದಾಮಿ ಬನಶಂಕರಿ ಟು ಶಿವಮಂದಿರಕ್ಕೆ ಏನು ಕೂಡುತ್ತಲ್ಲ ಆ ರಸ್ತೆವರೆಗೂ ನಾವು ಕಾಲ ಮುಖಾಂತರ ಹೋದ್ರಿ ಅಂತಂದ್ರೆ ನೀರಿನ ಒತ್ತಡ ಕಡಿಮೆ ಆಗಿ ಸರಾಗವಾಗಿ ಹೋಗ್ತದೆ ಅಂತ ಹೇಳಿದರು. ಆವಾಗ ಬಾಯಿ ಮಾತಲ್ಲಿ ಅವರು ಹ್ಞೂ ಅಂದರು, ನಾವು ಹ್ಞೂ ಅಂದು ಗಪ್ಪ ಇದ್ವಿ. ಮುಂದೆ ಅವರು ಕಾಮಗಾರಿನ ಯಾವುದೂ ತಡೆ ಹಿಡೀಲಿಲ್ಲ. ಈಗ ಆ ನದಿಯಿಂದ ರಸ್ತೆವರೆಗೂ ಬಂಡ್ ಮುಖಾಂತರ ರಸ್ತೆ ಮಾಡಿ ಬೈಪಾಸ್ ಮಾಡಕತ್ತಾರೆ. ಹಂಗೆ ಮಾಡೋದ್ರಿಂದ ಈ ನಾಗರಾಳ SP ಯಿಂದ ಹಿಡಿದು ಸಾಧಾರಣ ಬದಾಮಿ ತಾಲೂಕಿನ 24 ಹಳ್ಳಿ, ಆಮೇಲೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಲ್ಲಿ ಸಾಧಾರಣ ಒಂದು 18ರಿಂದ 20 ಹಳ್ಳಿ ಇದಾವೆ. ಇವು ಎಲ್ಲ ಮುಳುಗಡೆ ಆಗುವಂಥ 2007, 8, 9 ಮತ್ತು 18, 19 ಅವಾಗ ಈಗ ಅಲ್ಲಿ ಶಿಫ್ಟ್ ಆಗ್ಯಾವ. ಈಗ ಹೊಳ್ಳಿ ಆ ಹಳ್ಳಿ ಸಹಿತ ಮುಳುಗಡೆ ಆಕ್ಕವ ಅನ್ನೋದು ನನಗೆ ಅಗದಿ ಕಾನ್ಫಿಡೆನ್ಸ್ ಐತೆ. ಯಾಕಪ್ಪ ಅಂತಂದ್ರೆ ನಾ ಕೃಷಿ ಇಲಾಖೆಯಲ್ಲಿ ನಿರಂತರ 38 ವರ್ಷ ಸೇವೆ ಮಾಡೀನಿ. ಬದಾಮಿ ತಾಲೂಕಿನೊಳಗೆ ಯಾವುದೇ ಫ್ಲಡ್ ಬಂತಂದ್ರೂ ಸಮೀಕ್ಷೆ ನಾನು ಹೋಗ್ತಿದ್ನಿ. ಅದಕ್ಕೆ ಈ ನದಿ ಎಲ್ಲೆಲ್ಲಿ ಹೋಗ್ತದೆ ಅನ್ನೋದು ನನಗೆಲ್ಲ ಗೊತ್ತಿದ್ದದ್ದು ಅನುಭವನ ನಾನು ಅಧಿಕಾರಿಗಳಿಗೂ ಮತ್ತು ರೈತರಿಗೂ ಹೇಳ್ಕೊತ ಬಂದೀನಿ. ಇನ್ನು ಮುಂದೆ ಏನೈತೆ ರೈತರು ತಮ್ಮ ಸಮಸ್ಯೆನ ಹೇಳ್ಕೊತಾರೆ ಸರ್.
ತಮ್ಮ ಹೆಸರು?
ಎಷ್ಟು ಬಂದಿತ್ತು
ಮಹಾಂತೇಶ್ ಹಂಪಿಹೊಳಿ ಸರ್.
ಸರ್, ಇಲ್ಲಿ ಈ ಪ್ರಾಜೆಕ್ಟ್ ವಿಷಯದೊಳಗೆ ಈಗೇನ ಬಾಣಾಪುರ ಟು ಗದ್ದನಕೇರಿ ರಸ್ತೆ ಈ ಯೋಜನೆಯಿಂದ ಆಗುವಂಥದ್ದು ಒಂದು ನಷ್ಟತೆ, ರೈತರಿಗೆ ಆಗುವಂಥ ನಷ್ಟತೆ ಯಾವ ರೀತಿ ಅನ್ನೋದು ತಮ್ಮ ವಿಚಾರದಲ್ಲಿ?
ಸರ್, ನಮಗೆ ಮೊದಲು ಇಲ್ಲಿ ಬಂದು ಬಾಣಾಪುರ ಟು ಗದ್ದನಕೇರಿ ರಸ್ತೆ ಪ್ರಾರಂಭ ಮಾಡ್ತಾರೆ ಸರ. ಅವರು ಈ ರೋಡು 6 ಫೂಟ್ ಎತ್ತರ ಆಕೈತಿ, ಆ ನಂತರ ನಿಮ್ಗೆ ಇಲ್ಲಿ ಕಾಲ ಮುಖಾಂತರ ರೋಡ್ ತನ ಬನಶಂಕರಿ ರೋಡ್ ಇದೆಯಲ್ಲ ಸರ, ಬನಶಂಕರಿಯಿಂದ ಶಿವಮಂದಿರ ರೋಡ್ ಇದೆಯಲ್ಲ ಅಲ್ಲಿವರೆಗೂ ಕಾಲ ಮುಖಾಂತರ ಮಾಡ್ತೀನಿ ಅಂತೇಳಿ ಮೊದಲು ನಮ್ಗೆ ಹೇಳಿದ್ರು ಸರ್. ಆ ಮುಖಾಂತರ ನಾವೇನು ಮಾಡಿದ್ವಿ, ಅವಾಗ ಸುಮ್ಮ ರೀ. ನಂತರ ಅವ್ರು ಏನು ಮಾಡಕತ್ತಾರ ಸರ, ಈಗ ಅದು 6 ಫೂಟ್ ಇದ್ದಿದ್ದು ಈಗ 14 ಫೂಟ್ ಎತ್ತರ ಆಗೈತೆ ರೀ ಸರ್, ಬನಶಂಕರಿಯಿಂದ ಹಿಡಿದು ಶಿವಮಂದಿರ ರೋಡ್ ಕಡೆ ರೀ. ಅದನ್ನಲ್ದ ಮತ್ತೆ ಇಲ್ಲಿ ಈಗ ಅವರು ಕಾಲಮ್ ಮಾಡೋದಿಲ್ಲ, ಮಣ್ಣು ಹಾಕಿ ತಡೆಗೋಡೆ ಮಾಡ್ತೀನಿ ಅಂತ ಹೇಳ್ಯಾರ. ನಮ್ಮ ರೈತರಿಗೆ ಸರಿಯಾದ ಮೊದಲ ಮಾರ್ಗದರ್ಶನ ಸರಿಯಾಗಿ ಕೊಟ್ಟಿದ್ರಿ ರೀ, ತಪ್ಪು ತಿಳುವಳಿಕೆ ಕೊಟ್ಟಾರೆ. ನಂತರ ಏನು ಮಾಡ್ತೀವಿ ರೀ ಸರ್, ನಾವೀಗ ನಮ್ಮ ಕಾಲಮ್ ಮುಖಾಂತರ ಮಾಡಿದ್ರೆ ಸರ, ಕಾಲಮ್ ಮುಖಾಂತರ ಮಾಡ್ಬೇಕು ಇದನ್ನು ರೋಡ್ವರೆಗೂ. ಆ ನಂತರ ಸರ್ವಿಸ್ ರೋಡು ಕೊಡ್ಬೇಕು ಸರ್. ಸರ್ವಿಸ್ ರೋಡ್ ಕೊಟ್ರಪ್ಪ ಅಂದ್ರೆ ನಮ್ಮ ರೈತರಿಗೆ ಎಲ್ಲರದು ಒಪ್ಪಿಗೆ ಸರ್. ಇವರು ಕಾಲಮ್ ಮುಖಾಂತರ ಮಾಡಲಿಲ್ಲ ಮತ್ತು
ಅಲ್ಲ, ಈ ವಿಷಯದೊಳಗೆ ನೀವು ಜನಪ್ರತಿನಿಧಿಗಳಿಗೆ ಏನಾದ್ರೂ ಸಂದೇಶ ಕೊಟ್ಟಿದ್ರಾ, ಮನವಿ ಕೊಟ್ಟಿದ್ರಾ?
ಅವರು ಏನೂ ಕೊಟ್ಟಿಲ್ಲ ಸರ್.
ಅಲ್ಲ, ನೀವು ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ, ಸಂಸದರಿಗೆ ಇಲ್ಲ?
ಬಾಯಿ ಹೇಳಿ
ಎಲ್ಲ ಹೇಳಿವ್ರಿ, ಯಾರು
ಕೊಟ್ಟಿವಿ ಸರ್, ಕೊಟ್ಟಿವಿ ಸರ್, ಎಲ್ಲ ಹೇಳಿ ಸರ್.
ಹೇಳಿ.
ಹಾಕೊಂಡಿಲ್ರಿ ಅದನ್ನ.
ಮೀಟಿಂಗಿಗೆ ಹೋಗಿವಿ ಸರ್ ನಾವು.
ಅದಕ್ಕೇನು ಅಧಿಕೃತ ದಾಖಲೆ ಬೇಕು ಅದಕ್ಕೆ.
ಹಾಂ ಹಾಂ ಹಾಂ
ಈಗೆಲ್ಲ ರೈತರು ಈಗ ಬೆಳೆ ಬಂದವ್ರಿ, ಕಬ್ಬು ದಾರಿ ಇಲ್ಲ ಮ್ಯಾಕ್ ಹೋಗಾಕ.
ಅವ್ರಿಗೆ ಹೇಳಿವಿ ಸರ್ ನಾವು.
ಒಂದು ಟ್ರಿಪ್ ಗರ್ಸ್ ಹಾಕಾಕು ಹಿಂದ್ ಮುಂದೆ ನೋಡಕತ್ತಾರ. ಇವತ್ತು ಹಾಕ್ತಿವಿ ನಾಳೆ ಹಾಕ್ತಿವಿ ಅನ್ನಕತ್ತಾರ ಸರ್ ಅವ್ರ. ಈಗ ಮತ್ತೆ ಹಿಂಗೆ ಮಾಡ್ಯಾಕತ್ತಾರ ಅಂದ್ರೆ ಈಗ ಅವ್ರನ್ನೆಲ್ಲ ತಡೆ ಹಿಡಿದು ಉಗ್ರ ಹೋರಾಟ ಮಾಡಿ ನಮ್ಮ ಕೆಲಸ ಚಾಲೂ ಮಾಡಿಬಿಡ್ತೀವಿ ನಾವು.
ಅವರು ಹೇಳೋದು ಒಂದು ಸರ, ಮಾಡೋದು ಒಂದು ಆಗೈತಿ. ಈಗ ಅವ್ರು ಮೊದಲು ಹೇಳಿದ ಪ್ರಕಾರ ನಾವು ಮಾಡಿದ್ರಪ್ಪ ಅಂತ ನಮಗೂ ತೊಂದರೆ ಆಕಿದ್ವಿ.
ಸರಿ. ನಿಮ್ಮ ಜಮೀನುಗಳ ಯಾವುದೇ ಕಬ್ಬಾಗಲಿ ಇನ್ನೊಂದಾಗಲಿ ನಿಮ್ಮ ಯಾವುದೇ ವಹಿವಾಟವನ್ನು ಸಾಗಾಣಿಕೆ ಮಾಡಲಿಕ್ಕೆ ಹೋಗಲಿಕ್ಕೆ ನಿಮ್ಗೆ 14 ಫೂಟ್ ನಿಮ್ಮ ಹೊಲದ ಮುಂದೆ ಎತ್ತರ ಆಗೈತೆ ಅನ್ನೋದು ಆರೋಪದ. ಮುಂದೆ ನೀವು ಇದು ಸರಿ ಆಗಲಿಲ್ಲ ಅಂದರೆ, ಇದರ ಪರಿಹಾರ ಸಿಗಲಿಲ್ಲ ಅಂದರೆ ಏನು ಮಾಡೋರು ನೀವೆಲ್ಲ ರೈತರು? ಏನು ಹೇಳ್ತೀರಿ? ಈ ರೀತಿ ನಿಮ್ಮ ಹೊಲದ ಮುಂದೆ 14-15 ಫೂಟ್ ರಸ್ತೆ ಆಗೈತೆ, ಸರ್ವಿಸ್ ರಸ್ತೆ ಇಲ್ಲ, ನಿಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ. ಮುಂದೆ ನಿಮ್ಮ ಬದುಕನ್ನು, ನಿಮ್ಮ ಕಬ್ಬಾಗಿರ್ಬೋದು, ನಿಮ್ಮ ಧಾನ್ಯಗಳನ್ನು ಸಾಗಾಣಿಕೆ ಮಾಡೋದು ಯಾವ ದೃಷ್ಟಿಯಿಂದ ಮುಂದೆ ಹೋರಾಟ ಮಾಡ್ತೀರಿ? ಈಗಾಗಲೇ ಅವಘಡ ಸಂಭವಿಸಿಬಿಟ್ಟಿದೆ, ಏನು ನಿಮ್ಮ ನಿಲುವೇನು?
ನಮಸ್ಕಾರ ರೀ. ರೈತರಿಗೆ ಭಯಂಕರ ತೊಂದರೆ ಆಗಿಬಿಟ್ಟದ್ರ, ಆಲ್ರೆಡಿ ಆಗೈತಿ ಈಗ. ಆದ್ರೆ ಅದು ಸರ್ಕಾರಕ್ಕನೇ ತಿಳಿಯವಲ್ದು ಅದು. ಯಾಕಂತಂದ್ರೆ ನಾಳೆ ಕಬ್ಬು ಕಟಾವು ಆಗೋ ಮುಂದೆಗ ಎಲ್ಲರೂ ರೈತರು ಒಕ್ಕಟ್ಟಾಗಿ ಇದನ್ನ ಮಾಡಿದ್ರೆ ಆಕೈತೆ ಅದು. ಯಾಕಂತಂದ್ರೆ ಈಗ ನಾವು ಒಬ್ರು ಕರೆದು ಒಬ್ರು ಬಿಡೋದು ಹಿಂಗಾಗೈತ್ರಿ ಅದು. ಯಾಕಂತಂದ್ರೆ ಇದು ಸರ್ಕಾರಕ್ಕೆ ಮನವಿ ಹೋಗಬೇಕಿದು. ಸರ್ಕಾರಕ್ಕೆ ಮುಟ್ಲಾರ್ದನ ಇದು ರೈತರಿಗೆ ಮನವಿ ಕೊಡ್ಲಾರ್ದನ, ಅದನ್ನ ಕೊಡ್ಲಾರ್ದನ, ಇದನ್ನ ಕೊಡ್ಲಾರ್ದನ ಇದನ್ನ ಮಾಡಕ್ಕೆ ಹತ್ತಿಬಿಟ್ಟಾರೆ ಅವ್ರಿಗೆ.
ಈಗ ರಸ್ತೆ ಅಂಕಾರ ಹೈಟ್ ಐತ್ರಿ. ಈಗ ನಮ್ಮ ಮಾಲ್ ಹೋಗಾಕ ದಾರಿನ ಇಲ್ರಿ ಈಗ.
ರಸ್ತೆ ನಮಗೆ ಹೇಳಿದ್ದು 6 ಫೂಟ್ ರೀ ಅವರು.
ಒಬ್ಬೊಬ್ರು ಮಾತಾಡ್ಬೇಕು.
ರಸ್ತೆ ಹೇಳಿದ್ದು 6 ಫೂಟ್ ರೀ. ಅದು ಆದದ್ದು 14ರಿಂದ 15, ಒಂದು ಕಡೆ 20 ಫೂಟ್ ಐತಿ, ಒಂದು ಕಡೆ 14 ಫೂಟ್ ಐತಿ, ಒಂದು ಕಡೆ 15 ಫೂಟ್ ಐತಿ, ಒಂದು ಕಡೆ 25 ಫೂಟ್ ಐತಿ ರಸ್ತೆ ಇದು.
ಆಯ್ತಾ?
ಇದನ್ನ ಐತ್ರಿ. ಇದನ್ನ ಯಾರಿಗೂ ರೈತರಿಗೆ ಮನವರಿಕೆನ ಹೇಳಿಲ್ರಿ ಅವರು, ಕೊಟ್ಟಿನೂ ಇಲ್ಲ. ತಪ್ಪು ತಿಳುವಳಿಕೆ ಕೊಟ್ಟುಬಿಟ್ಟಾರ ರೈತರಿಗೆ.
ಎಸ್.
ಹಾಂ, ಸಾರ್ವಜನಿಕ ಗ್ರಾಮ ಸಭೆ ಮಾಡೋದಿಲ್ಲ, ಏನು ಮಾಡಿಲ್ಲ ಅವರು.
ನಿಮಗೆ ಗ್ರಾಮ ಸಭೆ ಮಾಡ್ಯಾರ ಹಂಗೆ
ಇದು ನೋಟಿಸ್ ಕೊಟ್ಟಿಲ್ಲ ಅವರು, ಏನೂ ಕೊಟ್ಟಿಲ್ಲ ಅವರು.
ಸರ ಒಂದ ಮಿನಿಟ್ ರೀ, ಅದು ಅವ್ರು ಈ ಹೈಟಿಗೆ ಹಾಕ್ತೀನಿ ಅಂದಿದ್ರೆ ವಿಶೇಷ ನಮ್ಮ ರೈತರು ಯಾರು ಜಮೀನು ಕೊಡ್ತಿದ್ದಿಲ್ಲ.
ಕೊಡ್ತಿದ್ದೆ ಇಲ್ರಿ.
ಇದು ಒಂದೇ ಪಾಯಿಂಟ್ ರೀ. ಅವ್ರು ಇದನ್ನ ಮೊದಲೇ ನಮ್ಮನ್ನ ಹಾದಿ ತಪ್ಪಾರ ಸರ್. ಇದು ಅವ್ರು ಮಾಡಿದ್ದ ತಪ್ಪೈತೆ ಸರ್. ಫಸ್ಟ್ ಅವ್ರು ಇಲ್ಲಿ ಯೋಜನೆ ತಂದು ರೈತರಿಗೆ
ಅಂದ್ರೆ ನಿಮ್ಗೆ ಈ ವಿಚಾರ, ಈ ಪ್ಲಾನ್ ಐತಂದ್ರೆ ನೀವು ಯಾರು ಜಮೀನ ಕೊಡ್ತಿದ್ದಿಲ್ಲ.
ಕೊಡ್ತಿದ್ದಿಲ್ಲ ಸರ, 100ಕ್ಕೆ 100 ಕೊಡ್ತಿಲ್ಲ
ಇಲ್ಲ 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 ಇಲ್ಲ, ಸಾಧ್ಯವಾಗಿ
ಕೊಡೋದಿಲ್ಲ ಸರ.
ಸರ್.
100ಕ್ಕೆ 100 ಕೊಡ್ತಿದ್ದಿಲ್ರಿ.
ಹಾಂ,
ಇದು ಸಾಧ್ಯನೇ ಇಲ್ರಿ, ಕೊಡಕ್ ಆಗುದಿನೇ ಇಲ್ರಿ ಸರ.
5ರಿಂದ 6 ಫೂಟ್ ಅಷ್ಟ ಕೊಡ್ತೀವಿ ಸರ್ ಅವರು. ಅದು ಶಿವಮಂದಿರ ರೋಡ್ ಐತಿಲ್ಲ ಅಷ್ಟೇ ಬಿಡ್ತೀವಿ ಸರ್, ಇದನ್ನ ಮಾತ್ರ ಕೊಡೋದೇ ಇಲ್ರಿ ಅವ್ರಿಗಿನ್ನ.
ಸರ ಈಗ ಕೊಟ್ಟಿದ್ದು ಒಂದ್ ಕಡೆ ಹೋಲ್ ಸರ, ಹೊಳ್ಳಿ ಉಳ್ದಿದ್ದು ನಮ್ಮ ಭೂಮಿ ಹಾಳಾಗೋಕೋ ಸರ್.
ಹ್ಞೂ
ಅದಕ್ಕೆ ಈಗ ನಮಗೆ ಅದು ಭಾಳ ತೊಂದರೆ ಆಗ್ಬಿಟ್ಟದ ಸರ್ ಅದು.
ಭೂಮಿ ಹಾಳಾಗಿ ಹೋಗಿದ್ದಲ್ರಿ, ಹೋಗೇ ಬಿಟ್ಟವ್ರಿ ಆಲ್ರೆಡಿ. 2
ಹ್ಞೂ ಸರ.
ಇನ್ನು ಉಳಿದು ಭೂಮಿನೂ
ವರ್ಷದೊಳಗ ಭೂಮಿ ಹಾಳಾಗಿ ಹೋಗ್ಬಿಟ್ಟವ್ರಿ ಈಗ. ಆದ್ರ ಅದನ್ನ ಇದನ್ನ ಆಕ್ಚುಲಿ TV ಒಳಗ ಎಲ್ಲದ್ರೊಳಗು ನೀವು ನ್ಯೂಸ್ 18 ಒಳಗ ಎಲ್ಲದ್ರಾಗು ಬಂತಂದ್ರ ರೈತರಿಗೆ ಆತು, ಸರ್ಕಾರಕ್ಕೆ ಸ್ವಲ್ಪ ಮನವಿ ಮುಟ್ಸಿದ್ರಂದ್ರ ಅವರು ಸರ್ಕಾರದವರು ಎಚ್ಚೆತ್ಕೊಳ್ತಾರ.
ಇದ್ದ ಭೂಮಿಯಾರ ಉಳಿಸ್ಕೊಳಕ್ ಇದು ಮಾಡಿದ್ರಿ
ಸರಿ.
ಸರ್. ನಮ್ಗೆ ಹೋದ ಭೂಮಿಕ್ಕಿಂತ ಸರ ಇದ್ದ ಭೂಮಿನೂ ಹಾಳಾಗತೈತಿ ಈಗ.
ಇದ್ದು ಭೂಮಿನೂ ನಮ್ದು ಜೀವನ ಹಾಳಾಗತ್ತೆ ಸರ್ ಅದು.
ಅವ್ರು ಗೌರ್ಮೆಂಟ್ದವ್ರು ತಗೊಂಡಾರಲ್ಲ ಸರ, ಆ ಭೂಮಿ ಹೋಗಿದ್ದು ಆತ್ರಿ, ಮತ್ತು ಇದ್ದ ಭೂಮಿನೂ ಲಾಸ್ ಆಗತೈತ್ರಿ ನಮ್ಗೆ. ಅದೊಂದಿಷ್ಟು ಭೂಮಿ ತೊಗೊಂಬಿಟ್ರೆ ನಾವು ಯಾಕಡೆ ಎಲ್ಲಾರು ಹೋಗ್ಬಿಡ್ತೀವಿ ರೀ, ನಾವು ಹೋಗ್ಬಿಡ್ತೀವಿ ರೀ.
ಮತ್ತು ನಾವು ಏನು ಮಾಡೋದು ಸರ್? ಹ್ಞೂ, ಅಷ್ಟು ಮಾಡಿಬಿಡೋಣ ಸರ್. ಅಷ್ಟು ನಾವು ಫೈನಲ್ ಮಾಡ್ಕೊಂಬಿಡನ್ರಿ, ಮತ್ತೊಂದು ಕಡೆ ನಾವು ಶಿಫ್ಟರ್ ಹಾಕ್ತೀವಿ
ಇನ್ನು ಅಲ್ರಿ, ಒಂದು ಭೂಮಿಯಾಗ ನಾಲ್ಕು ನಾಲ್ಕು ತುಂಡು ಮಾಡಿರಪ್ಪ ಅಂತಂದ್ರೆ ಮೂರು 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 ಮೂಲೆ ಬಂದವ್ರಿ, ಅದ್ರಾಗ ಹೆಂಗೆ ಬೆಳ್ಕೊಳಕ್ಕಾಗತ್ತೆ ರೀ?
ಆಮೇಲೆ ವ್ಯಾಲ್ಯೂಯೇಷನ್ ನಿಮ್ಗೆ
ಇಲ್ಲಿ ನಂದು 7 ಗುಂಟೆ ಉಳ್ದೈತ್ರಿ ಹೊಳಿ ಕಡೆ, ಅದು 7 ಗುಂಟೆ ಏನು ಮಾಡ್ಬೇಕ್ರಿ?
ಸರ್. ಆಧಾರ ಏನ್ರಿ ಕಡಿಮೆ ಹಾಕ್ಯಾರ,
ಬಂದು ಬ್ರಿಡ್ಜ್ ದಾಟಿ ಬಂದು ಬಾಳೆ ಮಾಡೋಕ್ಕಾಗತ್ತೆ
ಎಕರೆಗೆ 12 ಲಕ್ಷ ರೂಪಾಯಿ ಕೊಟ್ಟಾರ ಸರ್ ಇವರು. ಒಂದು ಎಕರೆಗೆ 12 ಲಕ್ಷ ಕುಷ್ಕಿ ಅಂತ ಮಾಡ್ಯಾರ.
ಭಾಳ ಕಡಿಮೆ ಹಾಕ್ಯಾರ ಸರ್.
ಎಲ್ಲದೂ ನೀರಾವರಿ ಅದಾವು.
ಆತ್ರ ಇದು
ನೀರಾವರಿ ಇತ್ತಂದ್ರೂ ಇವರು
ಅತಿ ಕಡಿಮೆ ನಮ್ಗೆ ವ್ಯಾಲ್ಯೂಯೇಷನ್ ಮಾಡ್ರಿ ಸರ್, ಎಲ್ಲಕ್ಕಿಂತ ಕಡಿಮೆ ವ್ಯಾಲ್ಯೂಯೇಷನ್.
ಹೊಳಿ ಸಾಲ ಮೋಟ್ರಾ ಇದ್ದ ನೀರಾವರಿ ಹೊಲಗಳು ಬರೀ ಕೃಷಿ ಕುಸಿಗೆ ಅಂತ ಮಾಡ್ಯಾರಿ ಅವ್ರು.
ಕೃಷಿ ಅಂತ ಮಾಡಿ
ಕುಸ್ಕಿ ಅಂತ ಮಾಡಿ
ಕುಸಿಗೆ ಅಂತ ಮಾಡ್ಯಾರಿ.
ಒಂದು ಎಕರೆಗೆ ಸಾಧಾರಣ 6ರಿಂದ 8 ಲಕ್ಷ ರೂಪಾಯಿ ಮಾತು ಕೊಟ್ರೆ, ಇಲ್ಲೆಲ್ಲ 25ರಿಂದ 30 ಲಕ್ಷ ರೂಪಾಯಿ ಎಕರೆಗೆ ಅದು ಕೃಷಿನ.
ಆ ಕುಸ್ಕಿ ಬೆಲೆ ಹಾಕ್ಯಾರಿ ಅವರು, ನೀರಾವರಿ ಬೆಲೆ ಹಾಕಿಲ್ರಿ ಅವರು.
ಬೆಳೆ ಪರಿಹಾರನೂ ಹಾಕಿಲ್ರಿ. ಒಬ್ರಿಗೆ ಒಂದ್ ಹೊಲಕ್ಕೆ ಹಾಕಿದ್ರು, ಒಂದ್ ಹೊಲಕ್ಕೆ ಹಾಕೇ ಇಲ್ಲ.
ಸರ್, ಅವರು ತಡೆಗೋಡೆ ಕಟ್ಕೊಲ್ಲಿ ಏನಾರು ಕಟ್ಕೊಲ್ಲಿ ಸರ್. ಈಗೇನು ಆ ರೋಡ್ ಹೈಟ್ ಮಾಡ್ಯಾರಲ್ಲ ಸರ್, ನಮ್ಗೆ ಅವಶ್ಯಕತೆ ಇಲ್ಲ. ಅದು 2 ಫೂಟ್ ಮಾಡಿಬಿಟ್ಟು ಇವ್ರು ತಡೆಗೋಡೆ ಕಟ್ಕೊಲ್ಲಿ, ಏನು ತೊಂದರೆ ಇಲ್ಲ.
ಸರಿ ಸರ್.